Darshan Parappana ಅಗ್ರಹಾರದಿಂದ ಬಳ್ಳಾರಿ ಜೈಲಿಗೆ ಶಿಫ್ಟ್. ಬೆಳಗಿನ ಜಾವ 4 ಗಂಟೆಗೆ ಜೈಲಿಂದ ದರ್ಶನ್ ಕರೆದೊಯ್ದಿದ್ದಾರೆ ಜೈಲಾಧಿಕಾರಿಗಳು. ಭದ್ರತೆ ಮೂಲಕ ಕೊಲೆ ಆರೋಪಿ ದರ್ಶನ್ ಬಳ್ಳಾರಿ ಜೈಲಿಗೆ ಶಿಫ್ಟ್. ಇನ್ಮುಂದೆ ಬಳ್ಳಾರಿ ಜೈಲಲ್ಲಿ ವಿಚಾರಣಾಧೀನ ಖೈದಿಯಾಗಿ ದಿನ ದೂಡಲಿರುವ ದಾಸ್. ಪರಪ್ಪನ ಅಗ್ರಹಾರದಿಂದ ಬಳ್ಳಾರಿಗೆ ದರ್ಶನ್ ಶಿಫ್ಟ್ ವಿಚಾರ ಎರಡು ಮಾರ್ಗಗಳನ್ನ ಆಯ್ಕೆ ಮಾಡಿಕೊಂಡಿದ್ದಾರೆ ಪೊಲೀಸರು. ಒಂದು ನೈಸ್ ರಸ್ತೆ ಮೂಲಕ ತುಮಕೂರು, ಚಿತ್ರದುರ್ಗ ಮುಖಾಂತರ ಬಳ್ಳಾರಿ. ಎರಡು ಮಾರ್ಗ ದೇವನಹಳ್ಳಿ, ಅನಂತಪುರ, ಪೆನುಗೊಂಡ, ಆಂಧ್ರ ಮಾರ್ಗವಾಗಿ ಬಳ್ಳಾರಿ. ಅಭಿಮಾನಿಗಳ ಕಾಟದಿಂದ ತಪ್ಪಿಸಿಕೊಳ್ಳಲು ಎರಡನೇ ರೂಟನ್ನ ಆಯ್ಕೆ ಮಾಡಿಕೊಂಡಿದ್ದಾರೆ ಪೊಲೀಸರು. ಮಾಧ್ಯಮದವರನ್ನ ಕನ್ಫ್ಯೂಸ್ ಮಾಡಲು ಎರಡು ಮಾರ್ಗ ಆಯ್ಕೆ. ತುಮಕೂರು, ಚಿತ್ರದುರ್ಗ ಮಾರ್ಗವಾಗಿ ಹೋದ್ರೆ ಅಲ್ಲಲ್ಲಿ ಅಭಿಮಾನಿಗಳು ಜಮಾವಣೆಗೊಳ್ಳೋ ಸಾಧ್ಯತೆ. ಆಂಧ್ರದ ಮೂಲಕ ಹೋದ್ರೆ ಆಂಧ್ರದಲ್ಲಿ ದರ್ಶನ್ ಅಭಿಮಾನಿಗಳು ಇರೋದಿಲ್ಲ, ಹಾಗಾಗಿ ಯಾವುದೇ ತೊಂದರೆ ಇಲ್ಲದೆ ಬಳ್ಳಾರಿ ತಲುಪಬಹುದು ಅಂತ ಯೋಚನೆ ಮಾಡಿದ್ದ ಪೊಲೀಸರು ದರ್ಶನ್ ಅವರನ್ನ KA 02 G 3717 ನ ನೀಲಿ ಬಣ್ಣದ ಬೊಸೆರೋ ಜೀಪ್ನಲ್ಲಿ ಬಳ್ಳಾರಿಗೆ ಶಿಫ್ಟ್. ಇನ್ನೇನು ಕೆಲವೇ ಹೊತ್ತಲ್ಲಿ ಬಳ್ಳಾರಿಗೆ ತಲುಪಲಿದ್ದಾರೆ ನಟ ದರ್ಶನ್. ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.